ಓಂ ಬಸವಲಿಂಗಾಯ ನಮಃ.
ಶ್ರೀ ಗುರು ಆರ್ತಿ ತೊಂಬರ್ರಿ ಮುಂದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಐತ್ ಬಿಡ್ರಿ. ಓಂ ಶ್ರೀ ಓಂ ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಮುಂದೆ ಹಂಗೆ ಎಲ್ಲರೂ
ಜೈ ಭೀಮ್.
ಓಂ ಶ್ರೀ ಗುರು ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆನಂದ ಎಡಗೈ ಎಡಗೈ. ಗುರು ಬಸವಲಿಂಗಾಯ ನಮಃ. ಮುಗಿಲಗಲ ನಿಮ್ಮ ಶ್ರೀ ಮಣಿಮುಕುಟ ಅಗಮ್ಯ ಅಗೋಚರ ಅಪ್ಪಾಯ ನಮಃ. ಮಾಡುವರೆ ಮೊನ್ನೆ ಮೊದಲು
ತೊಡುಗೆಯ ಮಾಡುಡೆ ಒಣ್ಣೆ ಮೊದಲು ಬಸವ ಓಂ ಶ್ರೀ ಗುರು ಬಸವ
ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ ಎನ್ನ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ಪೂರದಾರುತಿ ಜ್ಞಾನಪೂರ್ಣಂ ತ್ಯಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಗುರುವಿನ
ಅನುರಾಗ ಭಕ್ತಿಯಲ್ಲಿ ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮವು.
ಹುಟ್ಟಿ ಬರುವ ಯಮಗೆ ಮಾಡಿದ ಫಲದಿಂದ ಕೊಟ್ಟಾನು ಶಿವ ಯಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಲ್ಲವಯ್ಯ. ಕೂಡಲ ಸಂಗಮ ದೇವ ಹಾಲನೆತ್ತು.
ಎಲ್ಲರೂ ಪಾದಕ್ಕೆ ಹೂ ಧರಿಸ್ರಿ. ಪರಮೇಶ್ವರ ತಾಟ್ ಆಯ್ತು ಚಲೋ ಆಯ್ತು. ಪಾದಕ್ಕೆ ಹೂ ಧರಿಸಿದವರು ಹೆಂಗಸರ್ರಿ.
ಆದ್ರೆ ಈ ಕಡೆ ಉಳ್ದಾರ
ಇಡ್ರಿ ಅವ್ವ.
ಸ್ವಲ್ಪ ಹಿಂದಕ್ಕೆ ತಗೋರಿ ಕ್ಯಾಮ್ರಾ.
ಆ ಹೂವಿನ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕೈ ತೆಗೀರಿ.
ಅವರ್ ಅವರ್ ಈ ಕಡೆ ಅದು ಇದಾಗಬೇಕು ಸ್ವಲ್ಪ ಹಿಡಿದೆ. ಸರಿ ಸರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಷ್ಟೇ ರೀ, ಏನು ಪೂಜೆ ಅಂತ ಏನಿಲ್ಲ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ.
ಎಲ್ಲರಿಗೂ.
ಹೆಜ್ಜೆ ಹಾಕಿದ್ರೆ
ಕವರ್ ಮಾಡ್ತೇವೆ ಸರ್. ಸರ್ ಅಲ್ಲೇ ಸರ್
ಮಂಜಣ್ಣವ್ರ ದಿಗ್ವಿಜಯ ಇದ್ದಾಗ ಶಾಂತ ಇದ್ರು, ರಿಪಬ್ಲಿಕ್ ಬಂದ್ಮೇಲೆ ಸ್ವಲ್ಪ.
ಸಮಗ್ರತೆಯನ್ನು ಕಾಯ್ದುಕೊಂಡು, ಐಕ್ಯತೆಯನ್ನು ಕಾಯ್ದುಕೊಂಡು ದೇಶದ ಅಭಿವೃದ್ಧಿಗಾಗಿ ಶ್ರಮಿಸಬೇಕಾಗಿರುವಂಥದ್ದು ಅತ್ಯವಶ್ಯ. ಆ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲರೂ ನಮ್ಮ ದೇಶದ ಐಕ್ಯತೆಯನ್ನು, ಸಮಗ್ರತೆಯನ್ನು ಕಾಯ್ದುಕೊಳ್ಳುವುದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನ ಒಂದು ರೀತಿಯಲ್ಲಿ ಮಾರ್ಗದರ್ಶಿ, ಕೈದೀವಿಗೆ ಅಂತ ಹೇಳ್ಬೋದು. ಅಂಥ ಸಂವಿಧಾನದ ಎಲ್ಲ ನಿಯಮಗಳನ್ನು ಪರಿಪಾಲನೆ ಮಾಡ್ತಾ ಬಹುತ್ವದ ದೇಶವಾಗಿರುವಂಥ ಭಾರತದ ಸಮಗ್ರತೆಯನ್ನು, ಐಕ್ಯತೆಯನ್ನು ನಾವೆಲ್ಲರೂ ಪರಿಪಾಲಿಸಿಕೊಂಡು ಹೋಗಬೇಕಾಗಿರುವಂಥದ್ದು ಬಹಳಷ್ಟು ಅವಶ್ಯ. ಆ ದಿಶೆಯಲ್ಲಿ ಇವತ್ತು ಏಪ್ರಿಲ್ ಹದಿನಾಲ್ಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಗದಗ ಬೆಟಗೇರಿ ನಗರದ ಯುವಧುರೀಣರಾಗಿರುವಂಥ ಅನಿಲ್ ಮೆಣಸಿಕಾಯಿಯವರು ಅಂಬೇಡ್ಕರ್ ಅವರ ತತ್ವಗಳನ್ನು ಪರಿಪಾಲಿಸುವ ನಿಟ್ಟಿನಲ್ಲಿ, ಸರ್ವಧರ್ಮ ಸಮಭಾವವನ್ನು ಪ್ರದರ್ಶಿಸುವ ನಿಟ್ಟಿನಲ್ಲಿ ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್, ಶಿಶುನಾಳ ಶರೀಫ್‌ರ ಮೂರ್ತಿಗಳನ್ನು ಅವರು ರಚಿಸಿರುವಂಥ ಮೌಲಿಕ ಸಂದೇಶಗಳನ್ನಿಟ್ಟು ಪೂಜಿಸುವಂಥ ಒಂದು ಕಾರ್ಯವನ್ನು ಮಾಡಿ ನಾವೆಲ್ಲರೂ ಸಮಾನತೆಯಿಂದ ಬದುಕೋಣ, ನಾವೆಲ್ಲರೂ ಐಕ್ಯತೆಯನ್ನು ಸಾಧಿಸೋಣ ಅನ್ನುವಂಥ ಒಂದು ಸಂದೇಶವನ್ನು ತಮ್ಮ ಕೃತಿ ಮೂಲಕ ಅವರು ಕೊಟ್ಟಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ದೇಶದ ಸಮಗ್ರತೆಯನ್ನು ನಾವೆಲ್ಲರೂ ಕಾಯ್ದುಕೊಂಡು ಹೋಗುವುದಕ್ಕಾಗಿ, ದೇಶದ ಅಭಿವೃದ್ಧಿಯನ್ನು ಆ ನಿಟ್ಟಿನಲ್ಲಿ ಸಾಧಿಸೋದಕ್ಕಾಗಿ ಪ್ರತಿಯೊಬ್ಬರೂ ಮಾಡಬೇಕಾದ ಕರ್ತವ್ಯಗಳಿಗೆ ಅನಿಲ್ ಮೆಣಸಿಕಾಯಿಯವರು ಮಾದರಿ ಅಂಥೇಳಿ ನಾನು ಭಾವಿಸಿಕೊಂಡಿದ್ದೀನಿ. ಕುರ್ತಕೋಟಿ ಗ್ರಾಮದಲ್ಲಿ ಒಬ್ಬ ಗಣ್ಯ ವ್ಯಕ್ತಿಗಳು ಒಂದು ಸಮಾನತೆಯ ಮಂದಿರವನ್ನು ಕಟ್ಟುವುದಕ್ಕಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಬಸವಣ್ಣ, ಹಾಗೆಯೇ ಇಸ್ಲಾಂ ಧರ್ಮದ ಸಂದೇಶವನ್ನು ತಿಳಿಸುವಂಥ ಒಂದು ಭವ್ಯವಾಗಿರುವಂಥ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ಕನಸನ್ನು ಕಟ್ಟಿಕೊಂಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಅಲ್ಲಿ ಅವರ ಆಶಯದಂತೆ ಒಂದು ಭವನ, ಅದು ಭೀಮ ಭವನ, ಅದು ನಿರ್ಮಾಣಗೊಳ್ಳಬೇಕು. ಡಾಕ್ಟರ್ ಅಂಬೇಡ್ಕರ್ ಅವರ, ಬಸವಣ್ಣನವರ, ಬುದ್ಧನ, ಹಾಗೆಯೇ ಬೈಬಲ್ ಹಾಗೂ ಕುರಾನ್ಗಳ ಸಂದೇಶಗಳು ಈ ಜಗತ್ತಿಗೆ ಬೆಳಕನ್ನು ಕೊಡುವಂಥ ಸಂದೇಶಗಳು, ಅವುಗಳನ್ನು ಜನರ ಮನೆಗಳಿಗೆ ಮನಗಳಿಗೆ ತಲುಪಿಸುವಂಥ ಕೆಲಸ ಮಾಡಬೇಕು. ಇಂಥ ಎಲ್ಲ ಮಹಾತ್ಮರು ಜನಕಲ್ಯಾಣವನ್ನು ಸಾಧಿಸಿದಂಥವರು, ಜಾತಿ ಮತ ಪಂಥಗಳ ಭೇದವನ್ನೆನಿಸದೆ ಸರ್ವ ಸಮಾನತೆಯನ್ನು ಸಾಧಿಸಿದಂಥವರು, ಮಾನವೀಯ ಮೌಲ್ಯಗಳಿಗಾಗಿ ಅವರೆಲ್ಲ ಬದುಕಿದಂಥವರು. ಅಂಥ ಮಾನವೀಯ ಮೌಲ್ಯಗಳನ್ನು ಪ್ರತಿಪಾದಿಸುವಂಥ ವ್ಯಕ್ತಿಗಳೇ ನಮಗೆ ಆದರ್ಶ ಅನ್ನೋದನ್ನು ಗಮನಿಸಿ ನಾವೆಲ್ಲ ಅಂಥ ಪುಣ್ಯ ಪುರುಷರ ಆ ಒಂದು ಸಂದೇಶಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳೋಣ. ನಾವೆಲ್ಲರೂ ಸಮಾನತೆಯಿಂದ, ಐಕ್ಯತೆಯಿಂದ, ಭಾವೈಕ್ಯತೆಯಿಂದ, ಸೌಹಾರ್ದತೆಯಿಂದ ನಮ್ಮ ಬದುಕನ್ನು ಸಾಗಿಸೋಣ ಅಂಥೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಶರಣು ಶರಣ.
ವಿಶೇಷವಾಗಿ ಇವತ್ತು ಪೂಜ್ಯರ ಒಂದು ಆಶೀರ್ವಾದದೊಂದಿಗೆ ಅವರ ಸಮ್ಮುಖದಲ್ಲಿ ರಾಮ, ಭೀಮ, ಬುದ್ಧ, ಬಸವ, ಅಂಬೇಡ್ಕರ್ ಸರ್ವರು ಸಮಾನರು, ಸರ್ವರು ಕೂಡ ಮಾನವೀಯತೆಯ ಸಂದೇಶವನ್ನು ಈ ಸಮಾಜಕ್ಕೆ ಕೊಟ್ಟಂಥ ಇವರಿಗೆ ಇವತ್ತು ಅದು ನಮ್ಮ ಮನೆಯಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡೋದ್ರ ಮೂಲಕ ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು ಇವತ್ತು ಭಾಳಷ್ಟು ಸಂತೋಷ ಆಗ್ತಾಯಿದೆ. ಈ ದೇಶಕ್ಕೆ ಶ್ರೇಷ್ಠವಾದಂಥ ಸಂವಿಧಾನ ಕೊಟ್ಟಂಥ ಮಹಾನ್ ಪುರುಷರ ಅವರ ಸಂದೇಶ ಆಗಿರ್ಬೋದು, ರಾಮನ ಸಂದೇಶ ಆಗಿರ್ಬೋದು, ಭೀಮನ ಸಂದೇಶ, ಬುದ್ಧನ ಸಂದೇಶ, ಶರೀಫರ ಸಂದೇಶ ಎಲ್ಲ ಕೂಡ ಅವರವರೇ ಒಂದು ಕಲ್ಪನೆಯಿಂದ ಈ ಸಮಾಜಕ್ಕೆ ನಾವು ಮನುಷ್ಯರಾಗಿ ಬದುಕಬೇಕು, ಮನುಷ್ಯರಾಗಿ ಬಾಳಬೇಕು, ಮಾನವೀಯತೆಯಿಂದ ಇರಬೇಕು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ಇವತ್ತಿನ ಪರಿಸ್ಥಿತಿಯಲ್ಲಿ ಇನ್ನೂ ನಾವು ಜಾತಿಗಳ ಮಧ್ಯೆ ಇನ್ನೂ ಕೂಡ ಸಂಘರ್ಷ ಆಗಿರ್ಬೋದು, ನಾವು ಇನ್ನೂ ಜ ಆ ಜಗಳದಲ್ಲೇ ಇದ್ದೀವಿ. ಅದು ಹೋಗಬೇಕು. ಹೊಸ ಪೀಳಿಗೆಗೆ ಈ ಏನು ಮಹಾನ್ ಪುರುಷರ ಇವತ್ತು ನಾವು ಪ್ರತಿಷ್ಠಾಪನೆ ಮಾಡಿದರೆ ಅವ್ರ ಸಂದೇಶ ಕೂಡ ತಲುಪಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಕೂಡ ಸಾಯಂಕಾಲ ನಾಲ್ಕು ಗಂಟೆಯಿಂದ ಬೃಹತ್ವಾದಂಥ ಮೆರವಣಿಗೆ ಮೂಲಕ ಇವತ್ತೆಲ್ಲ ರಾಮ, ಭೀಮ, ಬುದ್ಧ, ಬಸವ, ಅಂಬೇಡ್ಕರನ ಮೂರ್ತಿಗಳ ಮೆರವಣಿಗೆ ಮೂಲಕ ಬಂದು ಮತ್ತೆ ಸಂಜೆ ಒಂದು ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು ಕೂಡ ಇದೆ. ನಂತರ ಈಗಾಗಲೇ ವಿಶೇಷವಾಗಿ ಗದಗ ಭಾಗದ ಜನರು, ಗದಗ ಯಾವತ್ತೂ ಕೂಡ ಇಲ್ಲಿ ಸಹಬಾಳ್ವೆಯಿಂದ, ಭಾವೈಕ್ಯತೆಯಿಂದ ಇರ್ತಕ್ಕಂಥ ಜನ, ಪ್ರೀತಿಯಿಂದ ಇರ್ತಕ್ಕಂಥ ಜನ. ಈಗಾಗಲೇ ಕುರ್ತಕೋಟಿ ಗ್ರಾಮದಲ್ಲಿ ಕೂಡ ಸಮಾನತೆಯ ಮಂದಿರ ಆಗ್ಬೇಕಂಥೇಳಿ ಈಗಾಗಲೇ ಅಲ್ಲಿ ಏನು ರೈತ ಮುಂದೆ ರೈತರು ಮುಂದೆ ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಿ ಇವತ್ತು ಅವ್ರಿಗೂ ಕೂಡ ವಿಶೇಷವಾಗಿ ಪಾದಪೂಜೆ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ, ಮುಂದೆ ಆ ಮಂದಿರ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಸ್ನೇಹಿತರು ಸೇರಿ ಕೈ ಜೋಡಿಸಿ ಆ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ. ಇವತ್ತು ಏನು ನಮಗೆ ಭಾಳಷ್ಟು ಹೆಮ್ಮೆ ಅನ್ನಿಸ್ತಾಯಿದೆ, ಅಂಬೇಡ್ಕರ್ ಅವರ ಕಲ್ಪನೆ ಏನಾಗಿತ್ತು, ಜಾತಿ ಸಂಘರ್ಷಗಳು ನಿಲ್ಲಬೇಕು ಹಾಗೂ ಸಮಾನತೆಯಿಂದ ನಾವೆಲ್ಲರೂ ಕೂಡ ಬದುಕಬೇಕಂತಕ್ಕಂಥದ್ದು. ಇವತ್ತು ನಾವು ಎಲ್ಲೋ ಒಂದು ಕಡೆ ನಾವು ಇಟ್ಟಂಥ ಹೆಜ್ಜೆ ಇವತ್ತು ನಮಗೆ ಒಂದೇ ಮೆಟ್ಲು ನಾವು ಏರಿದ್ದೀವಿ ಅಂತಕ್ಕಂಥದ್ದು ಈ ಒಂದು ಅಷ್ಟು ಸಂತೋಷದ ನಾವು ಮಾಡ್ತಕ್ಕಂಥ ಪ್ರಯತ್ನಕ್ಕೊಂದು ಜಯ ಸಿಕ್ತು ಅಂತ ನಮಗೆಲ್ಲ ಕೂಡ ಭಾವಿಸ್ತೀವಿ.